Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಖಾನೆಯ ಪರವಾಗಿ ಬಂದಿದ್ದಂಥ ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಾಗಲಕೋಟೆಯ ಸಮೀರವಾಡಿಯ ಗೋದಾವರಿ ಸಕ್ಕರೆ ಕಾರ್ಖಾನೆ, ಅಲ್ಲಿ ಬೆಂಕಿಯ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಕಬ್ಬು ಸುಟ್ಟು ಬೂದಿಯಾಗಿತ್ತು. ಮಹಾಲಿಂಗಪುರ ಠಾಣೆಯಲ್ಲಿ ಎರಡು ಎಫ್ಐಆರ್ ದಾಖಲಾಗಿದೆ. ಪ್ರಭು ತಂಬೂರಿ, ಯಂಕಪ್ಪ ಕೇದಾರಿ, ವಿಠಲ ಹೊಸಮನಿ, ದಸ್ತಗಿರಿ ಸಾಬ್ ನದಾಫ್, ಶಿವಲಿಂಗ ಶಿಂಧೆ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ತೇರದಾಳ ಪಿಎಸ್ಐ ಶಿವಾನಂದ ಸಿಂಗನ್ನವರ್ ದೂರಿನ ಮೇರೆಗೆ, ಅಂದರೆ ಸ್ವಯಂ ಪ್ರೇರಿತ ದೂರಿದು, ಸುಮೋಟೋ ಪ್ರಕರಣ ಇದು ದಾಖಲಾಗಿದೆ. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಆರೋಪ ಇದೆ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಕಲ್ಲು ತೂರಾಟ ಮಾಡಿದ್ದಾರೆ. ಜೊತೆಗೆ ಟ್ರ್ಯಾಕ್ಟರ್ಗಳನ್ನು ಧ್ವಂಸಗೊಳಿಸಿದ ಆರೋಪ ಇದು. ನಿನ್ನೆ ಹದಿನೇಳು ಜನರನ್ನು ವಶಕ್ಕೆ ಪಡೆದಿದ್ದರು ಪೊಲೀಸರು. ಅಕ್ಟೋಬರ್ ಹದಿಮೂರರಂದು ಬೆಂಕಿ ಹಚ್ಚಿದ ಪ್ರಕರಣ ಇದು. ಸೊ ಹೀಗಾಗಿ ಆ ಅಷ್ಟು ಜನರನ್ನು ವಶಕ್ಕೆ ಪಡೆದುಕೊಂಡು ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ.
ಅಲ್ಲಿ ಇರ್ತಾರ ರಾಮ್ ಹೆಬ್ಬಾರ್ ಒಬ್ರನ್ನ ಕರ್ಕೊಂಡು ಹೋಗ್ರಿ.
ಒಂದು ನಿಮಿಷ.
ದೊಡ್ಡಪ್ಪ ದೊಡ್ಡಪ್ಪ ಒಬ್ಬ ಡಾಕ್ಟರ್ನ ಕರ್ಕೊಂಡು ಹೋದ್ರ ನಡೀತಿತ್ತ.
ಅಲ್ಲಿ ಡಾಕ್ಟರ್ ಇರ್ತಾರೆ.
ಅಲ್ಲಿ ಇರ್ತಾರ ರಾಮ್ ಹೆಬ್ಬಾರ್ ಒಬ್ರನ್ನ ಕರ್ಕೊಂಡು ಹೋಗ್ರಿ.
ಒಂದು ನಿಮಿಷ. ದಿನಗಳ ಹಿಂದೆಯಷ್ಟೇ ಸಕ್ಕರೆ ಕಾರ್ಖಾನೆ ಮುಂದೆ ನಿಲ್ಲಿಸಿದ್ದಂಥ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿತ್ತು. ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಅಪಾರ ಪ್ರಮಾಣದ ಹೆಚ್ಚು ಕಮ್ಮಿ ಒಂದು ಮೂವತ್ತ್ನಾಲ್ಕು ಮೂವತ್ತೈದು ಲಕ್ಷ ಮೌಲ್ಯದ ಕಬ್ಬು ಬೆಂಕಿಗೆ ಆಹುತಿಯಾಗಿತ್ತು. ಆ ವೇಳೆ ಪೊಲೀಸರು ಕರ್ತವ್ಯಕ್ಕೆ ಹಾಜರಾದರೆ ಪೊಲೀಸರ ಕರ್ತವ್ಯಕ್ಕೂ ಕೂಡ ಕೆಲವಷ್ಟು ಕಿಡಿಗೇಡಿಗಳು ಅಡ್ಡಿಪಡಿಸಿದ್ರು, ಕರ್ತವ್ಯಕ್ಕೆ ತೊಂದರೆ ಕೊಟ್ಟಿದ್ದರು. ಈ ಕಾರಣದಿಂದಾಗಿ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಪ್ರಭು, ಯಂಕಪ್ಪ, ವಿಠಲ ಹೊಸಮನಿ ಸೇರಿದಂತೆ ಅನೇಕರ ವಿರುದ್ಧ, ಐದು ಜನರ ವಿರುದ್ಧ ಈಗ ಎಫ್ ಐ ಆರ್ ದಾಖಲಾಗಿದೆ.
ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ. ಬೆಂಕಿ ಯಾವ ಕಾರಣಕ್ಕಾಗಿ ಅಲ್ಲಿ ಶುರುವಾಯಿತು, ಹೇಗೆ ವ್ಯಾಪಿಸ್ತು, ಜೊತೆಗೆ ಎಷ್ಟೊಂದು ಪ್ರಮಾಣದಲ್ಲಿ ಅದು ಸುಟ್ಟು ಕರಕಲಾಯಿತು, ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಅದರ ಆಧಾರದ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಿದ್ದಾರೆ. ಈಗ ಹದಿಮೂರು ಜನರ ವಿರುದ್ಧ ಅಥವಾ ಹದಿಮೂರು ಜನರನ್ನು ವಶಕ್ಕೆ ತೆಗೆದುಕೊಂಡಿದ್ರಲ್ಲ, ಅದರಲ್ಲಿ ಐವರ ವಿರುದ್ಧ ಎಫ್ I R ದಾಖಲಾಗಿದೆ. ಒಬ್ಬ ರೈತರಾಗಿ ತಮ್ಮ ರೈತರ ಬೆಳೆಗಳನ್ನು ಹೇಗೆ ಬಲಿ ಕೊಡ್ತಾರೆ, ಹೇಗೆ ಸುಟ್ಟಾಕ್ತಾರೆ ಅನ್ನೋದು ಪ್ರಶ್ನೆ ಇಲ್ಲಿ. ಅವರು ನಿಜವಾದ ರೈತರು ಅಲ್ವೋ, ಹೌದು ಅಲ್ವೋ, ಅಥವಾ ಕಿಡಿಗೇಡಿಗಳಲ್ಲಿ ಸೇರಿಕೊಂಡಿದ್ದಾರಾ, ಆ ಬಗ್ಗೆ ಚರ್ಚೆ ಆಗ್ತಾ ಇದೆ.